ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ. ಇದೇ ಡಿಸೆಂಬರ್ 25ರಿಂದ 30 ಡಿಸೆಂಬರ್ವರೆಗೆ ನಡೆಯಲಿರುವ ಹಾವೇರಿಯ ಹುಕ್ಕೇರಿ ಮಠದ ಜಾತ್ರಾ ಮಹೋತ್ಸವ, ಶ್ರೀ ಶಿವಲಿಂಗೇಶ್ವರ ವಿದ್ಯಾಪೀಠದ ಸುವರ್ಣ ಮಹೋತ್ಸವ ಹಾಗೂ ಉಚಿತ ಪ್ರಸಾದ ನಿಲಯದ ಅಮೃತ ಮಹೋತ್ಸವ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಇಂದು ಹಾವೇರಿಯ ಹುಕ್ಕೇರಿ ಮಠದಲ್ಲಿ ಏರ್ಪಡಿಸಿದ್ದ ಪತ್ರಿಕಾ ಮಾಧ್ಯಮಗೋಷ್ಠಿಯಲ್ಲಿ ಕರ್ನಾಟಕ ಸರ್ಕಾರದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಸಂಸದರಾದ ಬಸವರಾಜ ಬೊಮ್ಮಾಯಿ ಅವರು ಭಾಗವಹಿಸಿ ಮಾತನಾಡಿದರು.
ಎಲ್ಲ ಪರಮ ಪೂಜ್ಯರಿಗೆ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ, ಎಲ್ಲ ಮಾಧ್ಯಮದ ಸ್ನೇಹಿತರು, ಹಾವೇರಿಯ ಹುಕ್ಕೇರಿ ಮಠದ ಈ ವರ್ಷದ ಜಾತ್ರಾ ಮಹೋತ್ಸವ ಭಾಳ ವಿಶೇಷವಾಗಿರುವಂಥದ್ದು. ಹಾವೇರಿ ಹುಕ್ಕೇರಿ ಮಠದ ಆಶ್ರಯದಲ್ಲಿ ನಡೀತಿರುವಂಥ ಎಲ್ಲ ವಿದ್ಯಾಕೇಂದ್ರ ಶಾಲೆಗಳ ಸುವರ್ಣ ಮಹೋತ್ಸವ ಅದಕ್ಕೆ ಕಾರಣ. 50 ವರ್ಷ ಸುದೀರ್ಘವಾಗಿ ನಾಡಿನ ಈ ಭಾಗದಲ್ಲಿ ಎಲ್ಲ ಸಮುದಾಯದ ಮಕ್ಕಳಿಗೆ ಜಾತಿ ಭೇದ ಇಲ್ಲದೆ ಎಲ್ಲ ಸಮುದಾಯದ ಮಕ್ಕಳಿಗೆ ಶಿಕ್ಷಣವನ್ನು 50 ವರ್ಷದಿಂದ ಕೊಟ್ಟು ಒಂದು ಸುಸಂಸ್ಕೃತವಾಗಿರುವಂಥ ವಿದ್ಯಾವಂತ ಒಂದು ಸಮಾಜವನ್ನು ನಿರ್ಮಿಸಲು ಮಾಡಿರುವಂಥ ಒಂದು 50 ವರ್ಷದ ಸುದೀರ್ಘದ ತಪಸ್ಸಿನ ಅದರ ಯಶಸ್ಸಿನ ಒಂದು ಆಚರಣೆಯೇ ಸುವರ್ಣ ಮಹೋತ್ಸವ. ಇದನ್ನು ಇನ್ನಷ್ಟು ಅರ್ಥಪೂರ್ಣವಾಗಿ ಮಾಡಬೇಕು ಅಂಥೇಳಿ ಹಲವಾರು ಕಾರ್ಯಕ್ರಮಗಳನ್ನು ಕೂಡ ಇಟ್ಕೊಂಡಿದ್ದಾರೆ. ವಿದ್ಯಾರ್ಥಿ ನಿಲಯದ ಉದ್ಘಾಟನೆ, ಇತರ ಕಟ್ಟಡಗಳ ಲೋಕಾರ್ಪಣೆ, ಭಕ್ತಿಯ ಗುರುವಂದನೆ ಮತ್ತು ಪರಮಪೂಜ್ಯರ ತುಲಾಭಾರ, ಇವೆಲ್ಲವೂ ಕೂಡ ಭಕ್ತರನ್ನು ಸೇರಿಸಿ ಭಕ್ತಿ ಭಾವದ ಸಮರ್ಪಣೆಯ ಭಾವನೆಗೆ ಈ ಎಲ್ಲ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದಾರೆ. ಇದರ ಜೊತೆಗೆ ನಮ್ಮ ಹುಕ್ಕೇರಿ ಶ್ರೀಗಳು ಅವರ ವ್ಯಕ್ತಿತ್ವ ಒಂದು ಗಾಂಭೀರ್ಯದ ಮತ್ತು ಸಾಧನೆಯ ವ್ಯಕ್ತಿತ್ವ ಅವರು. ಹೀಗಾಗಿ ಈ ಕಾರ್ಯಕ್ರಮದಲ್ಲಿ ಒಂದು ಸಾಧನೆ ಆಗಬೇಕು ಅಂಥೇಳಿ ಈ ತಾಲೂಕಿನ ಪ್ರತಿಯೊಂದು ಹಳ್ಳಿಗೆ ಹೋಗಿ ಅಲ್ಲಿ ಧರ್ಮ ಜಾಗೃತಿಯ ಜೊತೆಗೆ ಯುವಕರಲ್ಲಿ ಒಂದು ಶ್ರದ್ಧಾ ಭಾವನೆಯನ್ನು ಮೂಡಿಸಿ, ಅವರ ಮನವನ್ನು ಒಲಿಸಿ, ಅವರಲ್ಲಿರುವಂಥ ದುಶ್ಚಟಗಳು, ದುಷ್ವಿಚಾರಗಳು ಎರಡನ್ನೂ ಕೂಡ ತೆಗೆದುಹಾಕಿ ಅವರ ಬದುಕನ್ನು ಹಸನ್ಮಯವಾಗುವಂಥ, ಶುದ್ಧವಾದ ಬದುಕನ್ನು ನೀಡುವಂಥ ಕೆಲಸ ಆಗಬೇಕು. ಅಂದಾಗ ಮಾತ್ರ ಬರುವಂಥ ದಿನಗಳಲ್ಲಿ, ಭವಿಷ್ಯದಲ್ಲಿ ಈ ಭಾಗದ ಜನ ನೆಮ್ಮದಿಯಿಂದ, ಸಂತೋಷದಿಂದ ಇರಲು ಸಾಧ್ಯ ಅಂತ ಹೇಳಿ ಒಂದು ದೊಡ್ಡ ಅಭಿಯಾನವನ್ನು ಅವರು ಕಳೆದ ಒಂದು ತಿಂಗಳಿಂದ ಮಾಡ್ತಾಯಿದ್ದಾರೆ. ಅಲ್ಲಿ ಹೋದಲ್ಲಿ ಜನರ ಮತ್ತು ವಿಶೇಷವಾಗಿ ತಾಯಂದಿರು ಮತ್ತು ಯುವಕರ ಒಂದು ಸ್ಪಂದನೆಯನ್ನು ನೋಡಿದಾಗ ಒಂದು ರೀತಿಯಲ್ಲಿ ಇದು ಸಮಾಜ ಶುದ್ಧೀಕರಣದ ಕ್ರಾಂತಿಯನ್ನು ಹುಕ್ಕೇರಿ ಶ್ರೀಗಳು ತೆಗೆದುಕೊಂಡಿದ್ದಾರೆ. ಈ ಸಮಾಜ ಶುದ್ಧೀಕರಣ ಕ್ರಾಂತಿ ನಿರಂತರವಾಗಿ ನಡಿಬೇಕು. ಯಾಕಂದರೆ ಹೊಸ ಪೀಳಿಗೆಗೆ ಬಂದಾಗೊಮ್ಮೆ ಶುದ್ಧೀಕರಣದ ಅವಶ್ಯಕತೆ ಇದೆ. ಆಧುನಿಕತೆಯ ಈ ಒಂದು ಪ್ರಭಾವದಲ್ಲಿ ನಮ್ಮತನವನ್ನು, ನಮ್ಮ ಸಂಸ್ಕಾರವನ್ನು, ನಮ್ಮ ಸಂಸ್ಕೃತಿಯನ್ನು ಮತ್ತು ನಮ್ಮ ವ್ಯಕ್ತಿತ್ವವನ್ನೇ, ನಮ್ಮ ಅಸ್ತಿತ್ವವನ್ನೇ ಇವತ್ತು ಸವಾಲಾಗಿ ಆ ಅಸ್ತಿತ್ವವನ್ನೇ ಮುಗಿಸುವಂಥ ಪ್ರವೃತ್ತಿ ಇವತ್ತು ಅದರ ಪ್ರಭಾವ ಇವತ್ತಾಗಿದೆ. ಪ್ರಕೃತಿನೇ ಇವತ್ತು ಕೆಟ್ಟು ಹೋಗುವಂಥ ಪರಿಸ್ಥಿತಿ ಬಂದಿದೆ. ಹೀಗಾಗಿ ಇದು ನಿರಂತರವಾಗಿ ನಡಿಬೇಕಂತ ಹೇಳಿ ಪರಮ ಪೂಜ್ಯರು ಮತ್ತು ಅಷ್ಟೇ ಅಲ್ಲ, ಇಲ್ಲಿ ಎಲ್ಲ ಗುರುಗಳನ್ನು ಕರೆಸಿದ್ದಾರೆ. ಶಿವಗಣಸಿಯಿಂದ ಹಿಡಿದು, ಮನಕೋಡದಿಂದ ಹಿಡಿದು, ನಮ್ಮ ಅಕ್ಕಿಯಾಲವರಿಂದ ಹಿಡಿದು ಎಲ್ಲ ಶ್ರೀಗಳು ಕರೆಸಿ ಅವರಿಂದ ಪ್ರವಚನ ಮತ್ತು ಎಲ್ಲ ರೀತಿಯ ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸಿ ದೊಡ್ಡ ಸಾಧನೆಯನ್ನು ಎಲ್ಲ ಗುರುಗಳು ಮಾಡಿದ್ದಾರೆ. ಅವರಿಗೆ ನನ್ನ ವಿಶೇಷವಾಗಿರುವಂಥ ಭಕ್ತಿ ಭಾವದ ವಂದನೆಗಳನ್ನು ಮತ್ತು ಅವರಿಗೆ ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ಈ ಕಾರ್ಯಕ್ರಮ ಈಗ ಪ್ರವಚನ ನಿರಂತರವಾಗಿ ನಡೀತಾ ಇದೆ. ದಿವಸಕ್ಕೆ 8,000 ರಿಂದ 10,000 ಜನ ಈಗಾಗಲೇ ಭಾಗವಹಿಸ್ತಾ ಇದ್ದಾರೆ. ಅತ್ಯಂತ ಯಶಸ್ವಿ ಆಗ್ತಾ ಇದೆ. ಜನರಲ್ಲಿ ಶ್ರೀಮಠದ ಬಗ್ಗೆ ಇರುವಂಥ ಭಕ್ತಿ ಭಾವ ಈಗ ಸಮೂಹವಾಗಿ ವ್ಯಕ್ತ ಆಗ್ತಾ ಇದೆ. ವೈಯಕ್ತಿಕವಾಗಿರುವಂಥ ಭಕ್ತಿ ಈಗ ಸಮೂಹವಾಗಿ ವ್ಯಕ್ತ ಆಗ್ತಾ ಇದೆ.
ಇದೊಂದು ಸಂಸ್ಕೃತಿಯಾಗಿ ಪರಿವರ್ತನೆ ಆಗುತ್ತೆ. ಭಕ್ತಿ ಒಂದು ಸಂಸ್ಕೃತಿಯಾಗಿ ನಮ್ಮ ದಿನನಿತ್ಯದ ಕರ್ಮದಲ್ಲಿ, ದಿನನಿತ್ಯದ ಚಟುವಟಿಕೆಗಳಲ್ಲಿ ಅದನ್ನ ಒಳಪಡಿಸ್ಕೊಂಡಾಗ ಅದು ನಮ್ಮ ಸಂಸ್ಕೃತಿ ಆಗ್ತದೆ. ಆದ್ದರಿಂದ ಇವತ್ತು ಭಾಳಷ್ಟು ಗೊಂದಲದಲ್ಲಿ ಸಮಾಜ ಇದೆ. ನಾಗರಿಕತೆ ಮತ್ತು ಸಂಸ್ಕೃತಿ ನಡುವೆ ವ್ಯತ್ಯಾಸ ಜನ ಮರ್ತಿದ್ದಾರೆ. ನಮ್ಮ ಹತ್ರ ಏನಿದೆಯೋ ಅದು ನಾಗರಿಕತೆ. ನಮ್ಮ ಹತ್ರ ಇರುವಂಥ ವಸ್ತುಗಳು ಸೈಕಲ್ ಹೋಗಿ ಮೋಟರ್ ಸೈಕಲ್ ಆಗಿ, ಕಾರಾಗಿ, ಏರೋಪ್ಲೇನ್ ಆಗಿದೆ, ಬಿಸಿಕಲ್ ಹೋಗಿ ಮಿಕ್ಸರ್ ಬಂದಿದೆ, ಅವೆಲ್ಲವೂ ಕೂಡ ಆಗಿದೆ ಮಾನವನ ಅನುಕೂಲಕ್ಕಾಗಿ. ಅದು ನಾಗರಿಕತೆ. ಆದರೆ ನಮ್ಮ ಹತ್ರ ಏನಿದೆಯೋ ಅದು ನಾಗರಿಕತೆ. ಆದರೆ ನಾವೇನಾಗಿದ್ದೇವೆ ಅದು ಸಂಸ್ಕೃತಿ. ನಾವೇನಾಗಿದ್ದೇವೆ ಅನ್ನುವಂಥ ಪ್ರಶ್ನೆಗೆ ಶ್ರೀಮಠದ ಅಭಿಯಾನ ಉತ್ತರ ಕೊಡ್ತಾ ಇದೆ. ಅವರೆಲ್ಲರೂ ಪಾಲ್ಗೊಂಡು ಪುನೀತರಾಗಬೇಕನ್ನುವಂಥ ಕರೆಯನ್ನು ಕೊಡುತ್ತಾ, ಏನು 25ರಿಂದ 30ರವರೆಗೂ ಈ 25ರಿಂದ 30ರವರೆಗೂ ವಿವಿಧ ಕಾರ್ಯಕ್ರಮಗಳೇನಿದ್ದಾವೆ, ಅಲ್ಲಿ ರಾಜ್ಯದ ರಾಷ್ಟ್ರದ ಎಲ್ಲ ಪ್ರಮುಖರು ಕೂಡ ಬರ್ತಾ ಇದ್ದಾರೆ. ಕೇಂದ್ರ ಸಚಿವರಾದಂಥ ಜೋಶಿಯವರು, ಸೋಮಣ್ಣವರು ಭಾಗವಹಿಸ್ತಾ ಇದ್ದಾರೆ. ರಾಜ್ಯದ ವಿದ್ವಾಂಸರು, ವಿಶ್ವವಿದ್ಯಾಲಯ ಕುಲಪತಿಗಳು ಭಾಗವಹಿಸ್ತಾ ಇದ್ದಾರೆ. ಮೈಸೂರಿನ ಒಡೆಯರ ಯುವರಾಜರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ಹಲವಾರು ಪ್ರಖ್ಯಾತರು ಭಾಗವಹಿಸ್ತಾ ಇದ್ದಾರೆ. ಭಾಳ ಅರ್ಥಪೂರ್ಣವಾದ ಕಾರ್ಯಕ್ರಮ ಆಗಲಿದೆ. ಹಾವೇರಿಯಲ್ಲಿ ಒಂದು ರೀತಿಯಲ್ಲಿ ಇತಿಹಾಸ ಸೃಷ್ಟಿ ಮಾಡುವಂಥ ಒಂದು ಕಾರ್ಯಕ್ರಮ. ಇದಕ್ಕೆಲ್ಲರೂ ಕೂಡ ಕೈ ಜೋಡಿಸ್ಬೇಕೆಂದು ವಿನಂತಿ ಮಾಡಲು ನಾನು ಇಚ್ಛೆ ಪಡ್ತೇನೆ. ಮತ್ತು ಗುರುಗಳು ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ಏನು ಬೆಳ್ಳಿ ತುಲಾಭಾರ, ಏನು ಬೆಳ್ಳಿ ಬರ್ತದೆ, ಅದು ವಿದ್ಯಾರ್ಥಿ ಪ್ರಸಾದ ನಿಲಯಕ್ಕೆ ಅದನ್ನು ಬಳಸಿಕೊಳ್ಳಲಾಗುವುದು ಅಂಥೇಳಿ ಆ ತೀರ್ಮಾನವನ್ನು ಪರಮ ಪೂಜ್ಯರು ಕೂಡ ಮಾಡಿದ್ದಾರೆ. ಅದನ್ನು ನಾನಿಲ್ಲಿ ಹೇಳಲು ಭಾಳಷ್ಟು ಸಂತೋಷವನ್ನು ಪಡ್ತಾ ಇದ್ದೇನೆ. ಗುರುಗಳು ತಮ್ಮದೇ ಆದಂಥದ್ದನ್ನು ಯಾವುದನ್ನು ಕೂಡ ಇಟ್ಕೊಂಡಿಲ್ಲ, ಇಟ್ಕೊಳ್ಳೋದಿಲ್ಲ. ಅದೇ ಒಂದು ವಿಶಿಷ್ಟ. ಈ ಸಂದರ್ಭದಲ್ಲಿ ನಾನು ಹೇಳಬೇಕೋ ಬೇಡೋ ಗೊತ್ತಿಲ್ಲ, ಆದರೆ ಸಮಾಜದಲ್ಲಿ ಯಾವ ರೀತಿ ಪರಿವರ್ತನೆ ಆಗ್ತಾ ಇದೆ, ಹಾಗೆ ಧಾರ್ಮಿಕ ಲೋಕದಲ್ಲೂ ಕೂಡ ಪರಿವರ್ತನೆ ಆಗ್ತಾ ಇದೆ. ಈ ಧಾರ್ಮಿಕ ಲೋಕ ಪರಿವರ್ತನೆಯಲ್ಲಿ ಇವತ್ತು ಕರ್ನಾಟಕದ ಮಟ್ಟಿಗೆ ಹೇಳಬೇಕಾದ್ರೆ ಮಠಮಾನ್ಯಗಳು ಬಹಳ ಪ್ರಮುಖ ಪಾತ್ರವನ್ನು ಜನರಿಗೆ ಮಾರ್ಗದರ್ಶನ ಮಾಡಲು ವಹಿಸ್ಕೊಂಡು ಬಂದಿದ್ದಾವೆ. ಐತಿಹಾಸಿಕವಾಗಿ ಮಠಗಳ ಪಾತ್ರ ಭಾಳ ದೊಡ್ಡದಿದೆ. ಜನರು ಯಾವುದೇ ಸಂಕ್ಲಿಷ್ಟವಾಗಿರುವಂಥ ಪ್ರಶ್ನೆಗೆ ಪರಿಸ್ಥಿತಿಗಿದ್ದಾಗ ಮಾರ್ಗದರ್ಶನ ಮಾಡ್ಕೊಂಡು ಬಂದಿದ್ದಾರೆ. ಬರುವಂಥ ದಿನಗಳಲ್ಲಿ ಬರುವಂಥ ದಿನಗಳಲ್ಲಿ ಹುಕ್ಕೇರಿ ಮಠ ಇಡೀ ಕನ್ನಡ ನಾಡಿಗೆ, ವಿಶೇಷವಾಗಿ ಉತ್ತರ ಕರ್ನಾಟಕಕ್ಕೆ ಮಾರ್ಗದರ್ಶಕವಾಗಿರುವಂಥ ಒಂದು ಮಠ ಆಗ್ತದೆ, ಹಿರಿಯ ಮಠ ಆಗ್ತದೆ ಅನ್ನುವಂಥ ಒಂದು ವಿಶ್ವಾಸ ನನಗಿದೆ.